ನಿಮ್ಮ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾರೆ. ಸುಮ್ಮನೆ ಬರೀ ಭಾಷಣ ಮಾಡ್ಕೊಂಡು ಹೊರಟ್ಬಿಡೋದೆ ಮುಖ್ಯಮಂತ್ರಿಗಳು. ಹುಚ್ಚುಚ್ಚ ಖರ್ಚಾಗ್ತಾ ಇದೆ ದುಡ್ಡು ಸರ್ಕಾರದ. ಆ ರೂಪ IPS, Sindhuri IAS, ಬೀದಿ ರಂಪ ಜಗಳ, ಅವ್ರ ಮೇಲೆ ಆಕ್ಷನ್ ತಗೊಳ್ಳುವಂಥ ಶಕ್ತಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ. ಆಡಳಿತದಲ್ಲಿ ಬಿಗಿ ಇಲ್ಲ, ಆರ್ಥಿಕ ಶಿಸ್ತಿಲ್ಲ, ಕಲೆಕ್ಷನ್ನೂ ಇಲ್ಲ. ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡ್ದೇನೆ ಬಹಿರಂಗವಾಗಿ ಹೇಳಬೇಕು ಅದರ ಪರಿಸ್ಥಿತಿ. ಬಿಜೆಪಿ ವಿರೋಧ ಪಕ್ಷ ಆಗಿಯೂ ಕೂಡ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತುಟಿ ಬೀಸ್ತಾ ಇಲ್ಲ. ಯಾಕೆಂದ್ರೆ ಆರ್ಥಿಕ ಪರಿಸ್ಥಿತಿ ಇದ್ರೆ ತಾನೇ ಆಡಳಿತ, ಅಭಿವೃದ್ಧಿ ಎಲ್ಲ ಆಗುವಂಥದ್ದು. ನಾಡಿನ ಆರ್ಥಿಕ ತಜ್ಞ ಇನ್ಫೋಸಿಸ್ನ ಇವರು ಹೇಳಿದ್ದಾರೆ, ಮೋಹನ್ ದಾಸ್ ಪೈ, ಸರ್ಕಾರ ಬಹಳ ಅಧೋಗತಿಗೆ ಹೋಗಿದೆ, ಆರ್ಥಿಕ ಬಿಕ್ಕಟ್ಟು ಸರ್ಕಾರವನ್ನು ಕುತ್ತಿಗೆ ಹಿಸುಕ್ತಾ ಇದೆ ಅಂತಕ್ಕಂಥದ್ದು. ಅದಕ್ಕೆ ಈಗಾಗಲೇ ನೋಡಿ 2,000 ಕೋಟಿ ನೀವು ಸಾಲ ತಗೋಬೋದು ಅಂತಂಥೇಳಿ KSRTC ಅವರಿಗೆ ಪರ್ಮಿಷನ್ ಕೂಡ ಸರ್ಕಾರ ಕೊಟ್ಟಾಗಿದೆ. ಬಟ್ ಈ ಹಿಂದೆ ಭಾಳಷ್ಟು ಸಾಲ ತಗೊಂಡಿದ್ದಾವೆ ಕಾರ್ಪೊರೇಷನ್ಗಳು, ಬಟ್ ಅದು ತೀರಿಸದೆ ಇವ್ರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಸುಮ್ಮನೆ ಕೊಡಲ್ಲ ಬ್ಯಾಂಕ್ಗಳಿಗೆ. ಎಷ್ಟು? 18% ಬಡ್ಡಿ, 18% ಬಡ್ಡಿಯಲ್ಲಿ ಸಾಲ ತಗೋಬೇಕು. ಈಗ ಅವರು ಸಾಲ ತಗೊಂಡು ಎಲ್ಲರನ್ನೂ ಫ್ರೀ ಕೂರಿಸ್ಕೊಂಡು ಓಡಾಡಬೇಕು. ನಿಮ್ಮ ಕೊಡುಗೆಗಳು, Siddaramaiah ನವ್ರ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾರೆ. ಹಾಗಾಗಿ ಏಕೆಂದರೆ 3,70,000 ಕೋಟಿ ಬಡ್ಜೆಟ್, ಅದರಲ್ಲಿ ಸ್ಟೇಟ್ ಫಂಡ್ಸ್ 1,69,000 ಕೋಟಿ, ಕಲೆಕ್ಷನ್ ಎಷ್ಟಾಗಿದೆ? ಕೇವಲ 65% ಮಾತ್ರ ಆಗಿರುತ್ತೆ. According to December 31st bulletin of the financial status of the state, ಏನು ಹೇಳ್ತೆ 65%. ಮತ್ತು ಹೇಗೆ ಸುಮ್ಮನೆ ಬರೀ ಭಾಷಣ ಮಾಡ್ಕೊಂಡು ಹೊರಟ್ಬಿಡೋದೆ ಮುಖ್ಯಮಂತ್ರಿಗಳು. ಓ, ಈಗ 16ನೇ ಇದನ್ನು ಮಂಡನೆ ಮಾಡ್ತಾವ್ರಿ, 16ನೇ ಬಡ್ಜೆಟ್ ಮಂಡನೆ ಮಾಡ್ತೀರಾ, ಏನಾಗುತ್ತೆ ಅದರಿಂದ?
ಏನು ಕ್ವಾಲಿಟಿ ಏನಾದರೂ ಬದಲಾವಣೆಗಳಾದ್ವಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ? ಏನಾದರೂ ಹೊಸ ಥರಗಳೇನಾದ್ರು ತೊಗೊಂಬಂದ್ರ ಆರ್ಥಿಕ ಇಲಾಖೆಯಲ್ಲಿ? ಇಲ್ಲ. ಹುಚ್ಚುಚ್ಚ ಖರ್ಚಾಗ್ತಾ ಇದೆ ದುಡ್ಡು ಸರ್ಕಾರದ್ದು. ಯಾಕಂದ್ರೆ ಯಾರ ಮೇಲೂ ಹಿಡ್ತಾ ಇಲ್ಲ ನಿಮಗೆ, ಯಾರ ಮೇಲೂ ಹಿಡ್ತಾ ಇಲ್ಲ. ಆ ರೂಪ IPS, Sindhuri IAS, ಬೀದಿ ರಂಪ ಜಗಳ ಅವ್ರದ್ದು. ಅವ್ರ ಮೇಲೆ ಆಕ್ಷನ್ ತಗೊಳ್ಳುವಂಥ ಶಕ್ತಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ. Chief Minister, you are the supremo of the administration of the Karnataka state. Why you are
Postings ಕೊಟ್ಟಿದ್ದಾರೆ ಸರ್, postings ಕೊಟ್ಟಿದ್ದಾರೆ.
postings ಬೇರೆ, ಬೀದಿ ಜಗಳ ಪೋಸ್ಟಿಂಗ್ಸ್ ಅಲ್ಲ ನಿಮ್ಗೆ. Ask them to go back to Delhi. ನಮ್ಗೆ ಯಾಕೆ ಅವ್ರು ಇಲ್ಲಿ ಕತೆ? ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಇದ್ದೀರಿ. ನೀವು ಆಡಳಿತದಲ್ಲಿ ಬಿಗಿ ಇಲ್ಲ, ಆರ್ಥಿಕ ಶಿಸ್ತಿಲ್ಲ, ಕಲೆಕ್ಷನ್ನೂ ಇಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, ಅದರ್ ಬೇರೆ ಬೇರೆ 5 ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವಂಥದ್ದು ಇಲ್ಲಿ ತನಕ ಆಗಿರುವಂಥ 65% ಮಾತ್ರ ನಮಗೆ ಆಗಿರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಹೊರಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ವಾ, ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕಿದೆ. ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ 50 ಪೈಸಾ ಅಂತ ಹೇಳ್ಬೋದು, ಅದರಲ್ಲೇನಿದೆ? ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೀನಿ, ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡದೇನೆ ಬಹಿರಂಗವಾಗಿ ಹೇಳಬೇಕು ಅದ್ರ ಪರಿಸ್ಥಿತಿಯನ್ನು ಅಂತ ಅವ್ರನ್ನ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಈಗ ಭಾಳ Mysuru ಇನಲ್ಲಿ ಇಶ್ಯೂ ನಡೀತಾ ಇರುವಂಥದ್ದು ಪ್ರಿನ್ಸೆಸ್ ರೋಡ್, ಅದು ಇದರಲ್ಲೆಲ್ಲ ಇದೆ, ಕೆಲವೆಲ್ಲ ಇಲ್ಲೇ ಇದೆ. ಅದು railway museum located on Princess Road opposite to the main gate of CFTRI. Princess Road ಅಂತಾನೆ ಇದೆ, ಪ್ರಿನ್ಸೆಸ್ ರೋಡ್ ಅಂತಾನೆ ಇದೆ. ಹಾಗಾಗಿ Siddaramaiah ನವರೇ, 40 ವರ್ಷಗಳ ನಿಮ್ಮ ರಾಜಕೀಯದ ಅನುಭವ, ಆಡಳಿತ, ನಿಮ್ಗೆ ಈ ರಾಜ್ಯದಲ್ಲಿ ಒಂದು ಘನತೆ ಗೌರವವನ್ನು ಜನ ತಂದುಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಭಾಳ ಜನ ಚಮಚಾಗಿರಿಗಳು, ಶಿಷ್ಯರು, ಒಂದಿಮಾಗದರು, ರಾಜಕಾರಣದಲ್ಲಿ ಹಾಳು ಮಾಡೋರೇ ಇವರು. ಮೂಡ ಹಾಳು ಮಾಡಿದ್ಯಾರು? 14 ಸೈಟ್ ಬೇಕಾಗಿತ್ತ? ಯಾರು ಕೊಟ್ಟವ್ರು ಅದನ್ನ ನಿಮಗೆ?
ದಯಮಾಡಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಒಬ್ಬ ಸ್ನೇಹಿತನಾಗಿ, ಯಾಕೆ ಒಂದು ದೊಡ್ಡ first 5 years as chief minister we have done better, but second ಹೋಗ್ತಾ ಇದೆ. ಯಾರೆಲ್ಲ ಸೇರಿ ನಿಮ್ಮ ಹೆಸರು ಕೆಡಿಸ್ತಾ ಇದ್ದಾರೆ. ಹಾಗಾಗಿ ಆ ಹೆಸರು ತಗೊಂಡು ಏನು ಮಾಡ್ತೀರ ನಿಮ್ಗೆ? ಆ ರಸ್ತೆಗೆ ಹೆಸರಿಟ್ಕೊಂಡು ಏನು ಮಾಡ್ತೀರ ನೀವು? ಯಾರು ಆ ರೀತಿ ನೀವು ಹೇಳ್ಬೇಕೇ ಬೇಡ್ರೆ, ಯಾರು ಯಾಕಪ್ಪ ಇದೆಲ್ಲ ಅಂತ. ವಿಶ್ವವಿಖ್ಯಾತ ವಿಧಾನಸೌಧ ಕಟ್ಟಿದಂಥ ಹನುಮಂತಯ್ಯನವರು ಒಂದು ದಿವಸ ಅದ್ರಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ, ಒಂದು ದಿವಸ ಅದ್ರಲ್ಲಿ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಅವ್ರೇನು ಹತ್ತಿರ ಅಲ್ಲಿ ಕೂತ್ಕೊಂಡ್ರು ಅಥವಾ ಇನ್ನೇನಾದ್ರು ಗಲಾಟೆ ಮಾಡ್ರಿ ಅಂತ ಯಾರಿಗಾದ್ರು ಹೇಳಿದ್ರೆ ಇಲ್ಲ. ನಿಮಗೆ ಅನ್ನರಾಮಯ್ಯ ಅಂತ ಹೆಸರು ಕೊಟ್ಟರು ನಿಮಗೆ, ಅನ್ನರಾಮಯ್ಯ ಅನ್ನರಾಮಯ್ಯ. ದೇವರಾಜರಸಿ 21 ಲಕ್ಷ ಎಕರೆ ಭೂಮಿ ಕೊಟ್ಟ, ಅಕ್ಕಿ ಕೊಡ್ಲಿಲ್ಲಪ್ಪ ಅವರು, ಭೂಮಿನೇ ಕೊಟ್ಟರು ಬೆಳ್ಕೊಳ್ರಿ ತಗಡಗಿ ಅಂತ. 21 ಲಕ್ಷ ಎಕರೆ ಭೂಮಿ. ಅವರೆಲ್ಲ ಅನ್ನದ ಅರಸು ಅಂತ ಯಾರು ಹೇಳಲಿಲ್ಲ ಅವ್ರನ್ನ, ಅನ್ನದ ಅರಸು ಅಂತ ಅವ್ರು ಯಾರು ಹೇಳಲಿಲ್ಲ. ಹಾಗೆ ನಮ್ಮಲ್ಲಿ ಬಹಳ ಜನ ಇದ್ದಾರೆ, ಯಾರ್ಯಾರು ಬೇಕು ಬಟ್ಟಂಗಿಗಳು ಹರಾಜು ಹಾಕ್ಬಿಟ್ಟು ಹೊಟ್ಟೋಗ್ತಾರೆ ಅವ್ರ ಪಾಡ್ಗಳು, ಅವ್ರ ಕೆಲಸ ತೀರಿಸ್ಕೊಂಡು. ದಯಮಾಡಿ ಬೇಡಿ, ಸಾಕು. ನೀವು ರಾಜ್ಯದಲ್ಲಿ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ರಿ. ವಿರೋಧ ಪಕ್ಷದ ನಾಯಕನಾಗಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ, ಮುಖ್ಯಮಂತ್ರಿಯಾಗಿ 2 ಬಾರಿ, ಸಾಕು. ನೆಕ್ಸ್ಟು ನೀವೊಬ್ಬ ಮಾಡೆಲ್ ಲೀಡರ್ ಆಗಿರಬೇಕೇ ಹೊರತು ಇದ್ಯಾವುದೋ ಹೆಸರು ನಮ್ಮ ಹೆಸರು ಸಿದ್ದರಾಮಯ್ಯನ ಹೆಸರು ಮಾತ್ರ. ಆರೋಗ್ಯ ಮಾರ್ಗ ಸಿದ್ದರಾಮಯ್ಯನವರು ನಿಮ್ಗೊಂದು ಜ್ಞಾಪಕ ಮಾಡ್ತೀನಿ. SM Krishna ಗೌರ್ಮೆಂಟ್ಲಿ ನಾನು ಸಹಕಾರ ಮಂತ್ರಿ ಇದ್ದೆ. ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಕೇವಲ 10 ರೂಪಾಯಿಗೆ 3 ಲಕ್ಷ ರೂಪಾಯಿನ ತನಕ ಆಪರೇಷನ್ಸ್, ಎಲ್ಲ ಥರ ಆಪರೇಷನ್ಸ್ಗಳು. ನೀವು ಮೊದಲು ಮುಖ್ಯಮಂತ್ರಿ ಆದಾಗ ಅಂದು ಆರೋಗ್ಯ ಮಂತ್ರಿಯಾಗಿದ್ದಂಥ ರಮೇಶ್ ಕುಮಾರ್ ಮಾತು ಕೇಳಿಕೊಂಡು ಸ್ಟಾಪ್ ಮಾಡಿದ್ರಿ, ಅದನ್ನು ಸ್ಟಾಪ್ ಮಾಡಿದ್ರಿ. ಇಡೀ ರಾಜ್ಯದ ಕೋಟ್ಯಾಂತರ ಜನಕ್ಕೆ ಆರೋಗ್ಯ, ಅದರಲ್ಲೂ ಹಳ್ಳಿಗಾಡು ಪ್ರದೇಶದ ಜನಕ್ಕೆ ಯಾವುದೇ ವಿವೇಚನೆ ಇಲ್ಲದೆ ಆ ರಮೇಶ್ ಕುಮಾರ್ ಮಾತು ಕೇಳ್ಕೊಂಡು ನೀವು ಅದನ್ನು ಕ್ಲೋಸ್ ಮುಚ್ಚೆ ಬಿಟ್ರಿ ಅದನ್ನ. ಆಮೇಲೆ ಬೊಮ್ಮಾಯಿ ಆ ಸರ್ಕಾರ ಎಲ್ಲ ನಾವೇ ತರಲಿಕ್ಕೆ ಕಾರಣರಾದರು. ಬೊಮ್ಮಾಯಿಯವ್ರ ಹತ್ರ ಕೂತ್ಕೊಂಡು ಗಲಾಟೆ ಮಾಡಿ ಅದನ್ನ ಮತ್ತೆ ರೀಇಂಟ್ರೊಡ್ಯೂಸ್ ಮಾಡಿ ಈಗ ಚೆನ್ನಾಗಿ ನಡೀತಾ ಇದೆ ಅದು.